ಬಂದು ಅವ್ರಿಗೆ ಸಂಪಾದನೆ ಜಾಸ್ತಿ ಬರಲಿ ಅಂದ್ಬಿಟ್ಟು ಹೈಬ್ರಿಡ್ ಧಾನ್ಯಗಳನ್ನ ಹಂಚಿ ಅದರಲ್ಲಿ ಹೈ ಈಲ್ಡ್, ಹೈಬ್ರಿಡ್ ಅನ್ನೋದಕ್ಕಿಂತ ಒಬ್ರು ಹೇಳ್ತಾ ಇದ್ರು ಹೈ ಈಲ್ಡ್ ಅಂತ.
ಸಹ ಕೂಡ ಅನ್ನ ಅದರಲ್ಲಿ ಚೂರು ಅದರಲ್ಲಿ ಹಾಳಾಗೋದಾಗಲಿ ಸ್ಮೆಲ್ ಬರೋದಾಗಲಿ ಏನಿಲ್ಲ. ನಾವು
ಏನಿಲ್ಲ, ಒಂದು ಫೀಡ್ಬ್ಯಾಕ್ ನಿಮಗೆ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ.
ಮುಂಚೆ ಅಕ್ಕಿ ಎಷ್ಟು ಊಟ ಮಾಡಿದರೂ ಹೊಟ್ಟೆ ತುಂಬುವುದೇ ಇಲ್ಲ.
ಅದು ಇದು
ಎರಡು ಸರ್ತಿ ಮೂರು ಸರ್ತಿ ಊಟ ಮಾಡಿದರೂ ನಮಗೆ ಹೊಟ್ಟೆ ತುಂಬಿದ ಹಾಗೆ ಆಗ್ತಿರಲಿಲ್ಲ. ಇದು ಒಂದು ಸರ್ತಿ ಅನ್ನ ಹಾಕ್ಕೊಂಡು ಗಂಜಿ ಹಾಕ್ಕೊಂಡು ಅದನ್ನು ಊಟ ಮಾಡಿದರೆ ಹೊಟ್ಟೆ ತುಂಬಿದ ಹಾಗೆ ಆಗ್ತಿತ್ತು. ಮತ್ತು ಆಗಾಗ ಹಸಿವಾಗುವುದು ಅದೆಲ್ಲ ಇರಲಿಲ್ಲ.
ಇತ್ತೀಚೆಗೆ ನಮ್ಮ ಉಡುಪಿ ಮಂಗಳೂರು ಜನತೆಯ ಒಂದು ಬೇಡಿಕೆಗೋಸ್ಕರ ನಾವು ಅವರು ತಿನ್ನುವಂತಹ ಕುಚ್ಚಲಕ್ಕಿ ವೆರೈಟಿನಲ್ಲಿ ನಾಟಿ ಅಕ್ಕಿ, ಅಂದರೆ DNA modify ಆಗದೇ ಇರುವಂತಹ ನಾಟಿ ಅಕ್ಕಿ ನಾವು ಕೊಟ್ಟಿದ್ವಿ ನಾಗಸಂಪಿಗೆ ಅಂತ. ಈ ನಾಗಸಂಪಿಗೆಯನ್ನು ನಮ್ಮ ಒಂದು ಕ್ಲೈಂಟ್ ತಗೊಂಡು, ಅಂದರೆ ತುಂಬ ಜನ ಆರ್ಡರ್ ಮಾಡಿದ್ದಾರೆ, ಅದರಲ್ಲಿ ಪ್ರತ್ಯಕ್ಷವಾಗಿ ಒಬ್ರದ್ದು ಒಂದು ಫೀಡ್ಬ್ಯಾಕ್ ನಿಮಗೆ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಸರ್ ನಮಸ್ತೆ.
ನಮಸ್ತೆ.
ನೀವು ಒಂದ್ಸಲ ಬಂದಾಗ ನಮ್ಮದು ನಾಗಸಂಪಿಗೆ ಕೊಂಡು ಹೋಗಿದ್ರಿ, ಏನು ಅನ್ನಿಸ್ತು ಸರ್ ತಿಂದು?
ಹಾಂ, ಹ್ಞೂ, ಅದು ತಿಂದು ತುಂಬ ನಮಗೆ ಮನಸ್ಸಿಗೆ ತುಂಬ ತೃಪ್ತಿ ಆಯಿತು.
ಹೌದಾ?
ಮತ್ತು ನಮಗೆ ಅದು ಇನ್ನೂ ಅದನ್ನು ಬಿಡಲಿಕ್ಕೆ ಮನಸ್ಸು ಬರ್ತಾ ಇಲ್ಲ.
ಹಾಂ.
ಈಗ ನಾವು ಇಲ್ಲಿ ಬೈ ಚಾನ್ಸ್ ಒಂದು ವೇಳೆ ತಾವತ್ತು ಮಾಡಿದ್ದೆ ಅಂದ್ರೆ ಅರ್ಧ ಬರ್ಧ ಉಳೀತಂದ್ರೂ ಕೂಡ ನಮಗೆ ಮರುದಿವಸ ಕೂಡ ಅನ್ನ ಅದರಲ್ಲಿ ಚೂರು ಅದರಲ್ಲಿ ಹಾಳಾಗೋದಾಗಲಿ ಸ್ಮೆಲ್ ಬರೋದಾಗಲಿ ಏನಿಲ್ಲ.
ಹ್ಞೂ.
ನಾವು ಆ ದಿವಸ ಟೇಸ್ಟ್ ಆಗಿತ್ತು, ಅದೇ ಟೇಸ್ಟ್ ಮರುದಿವಸ ಕೂಡ ಅನ್ನದಲ್ಲಿ ಹಾಗೆ ಇತ್ತು.
ಏನಿಲ್ಲ, ಮರುದಿವಸ ಕೂಡ ಹಾಗೇ ಇರುತ್ತೆ ಅನ್ನ.
ಗಂಜಿ ಕೂಡ ಅದರದ್ದು ಒಂಚೂರು ಫ್ಲೇವರ್ ವ್ಯತ್ಯಾಸ ಆಗಲಿಲ್ಲ.
ಹಾಂ
ಬಹುಶಃ ನನ್ನ ಅಂದಾಜು ಒಂದು 2, 3, 4 ಒಂದು ವಾರ ಇಟ್ಟರು ಕೂಡ ಬಹುಶಃ ಅನ್ನದಲ್ಲಿ <laughs> ಏನು ಅದರ ರುಚಿ ಕಡಿಮೆ ಆಗಲಿಕ್ಕಿಲ್ಲ ಅಂತ ನನಗೆ ಅನಿಸಿತ್ತು.
ಹಾಂ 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 ಹಾಂ.
ಹ್ಞೂ, ಹೌದೌದು ಹೌದು.
ಹಾಳಾಗೋದಿಲ್ಲ ಅಷ್ಟು ಬೇಗ ಅಂತ ಅನಿಸುತ್ತೆ ನಿಮಗೆ.
ನಾವು ಇವತ್ತು ನೋಡಿ, ಇವತ್ತು ನಾವು ಬೇಯಿಸಿಟ್ಟು ನಾವು ಮರುದಿವಸ ರಾತ್ರಿ ಊಟ ಮಾಡಿದೆ. ಆ ರಾತ್ರಿ ಊಟ ಮಾಡಿದ್ರೆ ಕೂಡ ಸೇಮ್ ಇವತ್ತಿದ್ದ ಟೇಸ್ಟೇ ಆ ಮರುದಿವಸ ರಾತ್ರಿ ಕೂಡ ಇತ್ತು.
ಹ್ಞೂ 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 ಹ್ಞೂ
ಒಂದು ಚೂರು ಅದರಲ್ಲಿ ಸ್ಮೆಲ್ಲಲ್ಲಿ ವ್ಯತ್ಯಾಸ ಆದಾಗಲಿ ಅದರ ಫ್ಲೇವರಲ್ಲಿ ವ್ಯತ್ಯಾಸ ಯಾವುದು ಕೂಡ ನಮ್ಮ ಗಮನಕ್ಕೆ ಬರಲಿಲ್ಲ.
ಹ್ಞೂ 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 ಹ್ಞೂ
ಹಾಗೆ ನಮಗೆ ತುಂಬ ಖುಷಿ ಆಯ್ತು ಅದು.
ಇದು ಕಜ್ಜಾಯ ರೈಸ್ಗಿಂತ 2 ಪಟ್ಟು ಪ್ರೀಮಿಯಂ ಇದು. ಇದು ಗಂಜಿ ಬಂದ್ಬಿಟ್ಟು ಹಾಲು ಥರ ಬರುತ್ತೆ ನಿಮಗೆ.
ಹೌದೌದು ಸರ್, ಹೌದೌದು, ಗಂಜಿ ಸಹ ಹಾಲು ಥರ ಬರುತ್ತೆ.
ಮತ್ತು ಸ್ವಲ್ಪ ಊಟ ಮಾಡಿ ಸಾಕು,
ಹೌದು ಹೌದೌದು.
ಹ್ಞೂ
ಹ್ಮ್ ಹ್ಮ್
ಸ್ವಲ್ಪ ಊಟ ಮಾಡಿದರೆ ನಮಗೆ ಅದು ಆಲ್ರೆಡಿ ನಮಗೆ ಒಂದು ಅದರೊಂದು
ಹೊಟ್ಟೆ ತುಂಬಿದ ಹಾಗೆ.
ಹ್ಞೂ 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 ಹ್ಞೂ. ನಿಮಗೆ ಮುಂಚೆ ಅಕ್ಕಿಗೂ ಈ ಅಕ್ಕಿಗೂ ಹೇಗೆ ಅನಿಸ್ತದೆ ಮೇಡಮ್ ನಿಮಗೆ?
ಹ್ಯಾಪಿನೆಸ್ಸೇ ಬೇರೆ ಅಂತಾರೆ ಅದರದ್ದು. ಅಷ್ಟು ಖುಷಿ ಆಗುತ್ತೆ ಅದು ಊಟ ಮಾಡುವಾಗ ಕೂಡ.
ಮುಂಚೆ ಅಕ್ಕಿ ಎಷ್ಟು ಊಟ ಮಾಡಿದರೂ ಹೊಟ್ಟೆ ತುಂಬುವುದೇ ಇಲ್ಲ.
ಅದು ಇದು
ಹ್ಮ್
ಎರಡು ಸರ್ತಿ ಮೂರು ಸರ್ತಿ ಊಟ ಮಾಡಿದರೂ ನಮಗೆ ಹೊಟ್ಟೆ ತುಂಬಿದ ಹಾಗೆ ಆಗ್ತಿರಲಿಲ್ಲ. ಇದು ಒಂದು ಸರ್ತಿ ಅನ್ನ ಹಾಕ್ಕೊಂಡು ಗಂಜಿ ಹಾಕ್ಕೊಂಡು ಅದನ್ನು ಊಟ ಮಾಡಿದರೆ ಹೊಟ್ಟೆ ತುಂಬಿದ ಹಾಗೆ ಆಗ್ತಿತ್ತು. ಮತ್ತು ಆಗಾಗ ಹಸಿವಾಗುವುದು ಅದೆಲ್ಲ ಇರಲಿಲ್ಲ.
ಹ್ಞೂ ಹ್ಞೂ
ಅದು ಊಟ ಮಾಡಿ ಆದಮೇಲೆ ಇನ್ನು ಸ್ವಲ್ಪ ಹೊತ್ತಿಗೆ ಇನ್ನೂ ಹಸಿವಾಗ ಏನಾದ್ರು ತಿನ್ನುವ ಅಂತ ಆಗೋದು,
ಅದೇ
ಹ್ಞೂ ಹ್ಞೂ. ಅದು ಯಾಕೆ ಹೇಳಿ, ಈಗ ಒಂದು ಎಕರೆನಲ್ಲಿ
ಹಾಗೆ ಆಗ್ತಿತ್ತು.
ಹ್ಮ್.
ನಾಟಿ ಅಕ್ಕಿ ಅಂದರೆ ಇಳುವರಿ ಕಡಿಮೆ ಬರ್ತದೆ. ನಾಟಿ ಅಕ್ಕಿ ಅಂದರೆ ಇಳುವರಿ ಕಡಿಮೆ ಬರ್ತದೆ.
ಹೌದು ಹೌದು ಹಾಂ
ಆದರೆ ರೈತರಿಗೆ ಇಳುವರಿ ಜಾಸ್ತಿ ಬಂದು ಅವ್ರಿಗೆ ಸಂಪಾದನೆ ಜಾಸ್ತಿ ಬರಲಿ ಅಂದ್ಬಿಟ್ಟು ಹೈಬ್ರಿಡ್ ಧಾನ್ಯಗಳನ್ನ ಹಂಚಿ ಅದರಲ್ಲಿ ಹೈ ಈಲ್ಡ್, ಹೈಬ್ರಿಡ್ ಅನ್ನೋದಕ್ಕಿಂತ ಒಬ್ಬರು ಹೇಳ್ತಾ ಇದ್ರು ಹೈ ಈಲ್ಡ್ ಅಂತ ನಮ್ಮ ಗುರುರಾಜ್ ಭಟ್ ಅವರು. ಹೈ ಈಲ್ಡ್ ಅಂದರೆ ಇವಾಗ 10 ಚೀಲ ನಾಟಿ ಅಕ್ಕಿ ಬಂದರೆ ಹೈಬ್ರಿಡ್ ಅಕ್ಕಿನಲ್ಲಿ 25 ಚೀಲ ಬರ್ತದೆ ಒಂದು ಎಕರೆನಲ್ಲಿ.
ಹೌದೌದು
ಆ 25 ಕೆಜಿಗೂ 25 ಚೀಲಕ್ಕೂ 10 ಚೀಲಕ್ಕೂ ಒಂದೇನೆ. ನೀವು ಅದು 2.5 ಕೆಜಿ ಅಷ್ಟು ಕ್ವಾಂಟಿಟಿ ತಿನ್ನೋದು ಇಲ್ಲಿ 1 ಕೆಜಿ ಕ್ವಾಂಟಿಟಿನಲ್ಲೇ ಬಂದ್ಬಿಡುತ್ತೆ, ಅದೇ ವ್ಯತ್ಯಾಸ.
ಹೌದು ಹೌದು, ಕರೆಕ್ಟ್, ಹೌದು ಹೌದು, ಹ್ಞೂ,
ಸೊ ಹೈಬ್ರಿಡ್ ಮಾಡಿ ಹೈ ಈಲ್ಡಲ್ಲಿ ಅದನ್ನು ಬೆಳೀತಾ ಇರೋದು ಮತ್ತು ಮಾರಿ ಅದು ರೈತರಿಗೆ ಲಾಭ ಆಗಲಿ ಅನ್ನೋ ಉದ್ದೇಶದಿಂದಾಗಿ ಮಾಡಿರೋದು.
ಹೌದು ಹೌದೌದು ಹೌದೌದು,
ಆದರೆ ಅದು ನಾವು ಇಷ್ಟು ತಿಂದರೂ ಒಂದೇ, ಇದು ಇಷ್ಟು ತಿಂದರೂ ಒಂದೇ.
ಒಂದೇ, ಹೌದು ಹೌದು
ಮತ್ತು ಇದರಲ್ಲಿ ಯೂರಿಯಾ ಎಲ್ಲ ಇರಲ್ಲ, ಯೂರಿಯಾ,
ಮತ್ತು ಇದರಲ್ಲಿ ಯೂರಿಯಾ ಇಲ್ಲ,
ಹೌದೌದು ಹೌದೌದು, ಅದೇ ಕರೆಕ್ಟ್
ಪೊಟ್ಯಾಷಿಯಮು.
ಔಷಧಿ ಹೊಡೆಯೋದಿಲ್ಲ, ದನದ ಗೊಬ್ಬರನಲ್ಲೇ ಬೆಳೆಸೋದು, ಮತ್ತು ಹೈಬ್ರಿಡ್ ಆಗಿಲ್ಲ.
ಕರೆಕ್ಟ್, ಹೌದೌದು, ಅದೇ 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 ಅದೇ, ಹೌದು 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 ಹೌದು, ನಿಜವಾಗಿ ಅದೇ, ಹೌದು, ಕರೆಕ್ಟು, ಹಾಂ, ಹೌದು, ಕರೆಕ್ಟ್, ವ್ಯತ್ಯಾಸ ಇಲ್ಲ.
ಮತ್ತು ನೀವು ಹೇಳ್ತಾ ಇದ್ರಲ್ಲ ಫೈಬರ್ ಅಂಶ ಜಾಸ್ತಿ ಇದೆ, ನಾರಿನಂಶ ಹೆಚ್ಚಾಗಿದೆ, ಮತ್ತು ರುಚಿನಲ್ಲಿ ಏನು ವ್ಯತ್ಯಾಸ ಆಗೋದಿಲ್ಲ 2 ದಿನ ಇಟ್ರು ಅನ್ನ.
ಹಾಂ, ಮತ್ತೆ ಅದು ನಿಜವಾಗಿ ಹೌದು, ಅದೇ, ಹಾಂ,
ಹೌದು. ಮತ್ತು ನಮ್ಮ ಕ್ಲೈಂಟ್ಸ್ ಎಲ್ಲ ಹಂಚ್ಕೊಳ್ಳೋರು, ಅಂದರೆ ಇದು ಬಂದು ನಾಗಸಂಪಿಗೆ ಕುಚ್ಚಲಕ್ಕಿ ಅನ್ನಕ್ಕೆ ಮಾತ್ರ. ಬೇರೆ ವೆರೈಟೀಸ್ ಇದ್ದಾವೆ, ಸಿದ್ಧ ಸಣ್ಣ, ಚಿನ್ನ ಪೊನ್ನಿ ಅಂತೆಲ್ಲ.
ಹೌದೌದು,
ಅದರಲ್ಲೆಲ್ಲ ಉದ್ದಿನ ದೋಸೆ, ನೀರು ದೋಸೆ ಎಲ್ಲ ಮಾಡಿದ್ರೆ ತುಂಬ ರುಚಿ ಬರ್ತದೆ. ಅದನ್ನು ಜಾಸ್ತಿ ಬೇಗ ಹುಳಿ ಬರೋದಿಲ್ಲ.
ಹಾಂ ಹಾಂ, ಹೌದೌದು ಹೌದು, ಅದೇ ಕರೆಕ್ಟ್, ಹಾಂ,
ಮತ್ತು ಅದೇನು ಅಂದರೆ ನಾವು ಫ್ರಿಜ್ನಲ್ಲಿ ಇಟ್ರು, ಈಗ ಸೊಸೈಟಿ ಅಕ್ಕಿನಲ್ಲಿ ದೋಸೆ ಮಾಡಿದಾಗ ಫ್ರಿಜ್ನಲ್ಲಿ ಇಟ್ಟರೆ ಹುಳಿ ಬಂದ್ಬಿಡುತ್ತೆ, ಅದರಲ್ಲೇ ಉಬ್ಕೊಳ್ಳುತ್ತೆ. ಈ ಅಕ್ಕಿಗಳು ಅಷ್ಟು ಬೇಗ ಹುಳಿ ಬಂದು ಉಬ್ಬೋದೆಲ್ಲ ಏನಿಲ್ಲ, ಬಟ್ ರುಚಿನೂ ಅಷ್ಟೇ ಚೆನ್ನಾಗಿರ್ತದೆ, ಇಡ್ಲಿ ದೋಸೆ ಮಾಡಿದಷ್ಟೇ ರುಚಿ ಚೆನ್ನಾಗಿರ್ತದೆ.
ಹೌದೌದು, ಹುಳಿ ಬಂದು, ಹೌದು ಹೌದು ಹೌದು, ಅದೇ ಅದೇ ಅದೇ, ಹಾಂ, ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟು,
ಹಾಗಾಗಿ ಈ ಥರ ಅಕ್ಕಿಗಳು ನಿಮ್ಮವರೆಗೂ ತಲುಪಿಸ್ಬೇಕು ಅಂದರೆ ಇದನ್ನು ಬೆಳೆಯೋರು ಬೇಕು. ಇದನ್ನು ಬೆಳೆಯೋರು ರೈತರು ಯಾರ್ಯಾರು ಈ ಕಡೆ ಇರಲಿ ಅಥವಾ ಚಿಕ್ಕಬಳ್ಳಾಪುರ, ಮೈಸೂರು, ಬೆಂಗಳೂರು ಎಲ್ಲಾದರೂ ಇರಲಿ, ನೀವು ಈ ಥರ ಒಂದು ಧಾನ್ಯಗಳನ್ನು ನಿಮ್ಮ ಒಂದು ಗದ್ದೆನಲ್ಲಿ ಬೆಳಿತೀನಿ ಅಂದರೆ ಯಾರ್ಯಾರು ದನದ ಗೊಬ್ಬರವನ್ನು ಹಾಕಿ ನೀವು ಭತ್ತನ ಬೆಳೆಸ್ತಾ ಇದ್ದೀರಾ ಇಷ್ಟು ವರ್ಷ, ಅವರೆಲ್ಲರೂ ಇದನ್ನು ಬೆಳಿಬೋದು. ಅತಿ ಹೆಚ್ಚಾಗಿ ಯೂರಿಯಾ ಮತ್ತು ಔಷಧಿಗಳನ್ನ ಸಿಂಪಡಿಸಿದರೆ ಇದನ್ನು ಬೆಳಿಲಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ಯಾರ್ಯಾರು ದನದ ಗೊಬ್ಬರನ ಮಾಡಿ ದನದ ಗೊಬ್ಬರದಲ್ಲೇ ನೀವು ಭತ್ತನ ಬೆಳೀತಾ ಇದ್ದರೆ ಅವರ ಮಣ್ಣು ಸೂಟೇಬಲ್ ಇರ್ತದೆ. ಹಾಗಾಗಿ ಇದರ ಒಂದು ಸೀಡ್ಸ್ ನಮ್ಮಲ್ಲಿದೆ.
ಹೌದು
ಅತಿಕಾರಿ ಅಂತ, ಇದು ನಾಗಸಂಪಿಗೆ ವೆರೈಟಿ. ಇದರದ್ದೇ ಇನ್ನೊಂದು ವೆರೈಟಿ ಬರುತ್ತೆ ಅತಿಕಾರಿ ಅಂತ, ಅದರದ್ದು ಸೀಡ್ ಇದೆ. ಮತ್ತು ರಕ್ತಸಾಲಿ ಅನ್ನೋ ಒಂದು ವೆರೈಟಿದು ಸೀಡ್ ಇದೆ. ರಕ್ತಸಾಲಿ ಅಂತೂ it's a most wonder rice ಅಂತ ಹೇಳ್ಬೋದು. ರಕ್ತಸಾಲಿ ಅಂತ ಇನ್ನೊಂದು ಕೆಂಪು ರೈಸ್ ಬರ್ತದೆ, ಅದು ರಕ್ತಕ್ಕೆ ತುಂಬ ಒಳ್ಳೆಯದು, ಪ್ರೆಗ್ನೆನ್ಸ್ಗೆ, ಬಾಣಂತಿಯರಿಗೆ, ಮತ್ತು ಅನಿಮಿಯಾ ಇರೋರಿಗೆ, ಕಿಡ್ನಿ ಪೇಷಂಟ್ಗಳಿಗೆ ತುಂಬ ಒಳ್ಳೆಯದು ಆ ರಕ್ತಸಾಲಿ. ಅದರದ್ದು ಬೀಜ ಇದೆ. ಹಾಗಾಗಿ ಅದರದ್ದು ಬೀಜನ ನೀವು ಕೊಂಡ್ಕೊಂಡು ನಿಮ್ಮ ಗದ್ದೆನಲ್ಲಿ ನೀವು ಬೆಳೆಸಬೇಕು ಅಂದರೆ ನೀವು Ayushya Mandalam ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ ಆ್ಯಂಡ್ರಾಯ್ಡ್ ಫೋನಲ್ಲಿ. ಆ ಆ್ಯಪಲ್ಲಿ ನೀವು ಆರ್ಡರ್ ಮಾಡಿದ್ರೆ ನಿಮಗೆ ಒಂದು ವಾರದಲ್ಲಿ ಈ ಒಂದು ಸೀಡ್ಸ್ ಭತ್ತಗಳು ನಿಮ್ಮ ಮನೆಗೆ ಬರ್ತದೆ. ನೀವು ಬೆಳೆದು ಅದನ್ನು ನಮ್ಮ ಮೂಲಕ ನೀವು ಬೇರೆ ಜನರಿಗೆ ಮಾರಿದಲ್ಲಿ ನಿಮಗೂ ಜನರ ಆಶೀರ್ವಾದ ಇರುತ್ತೆ, ಮತ್ತು ಅದನ್ನು ಜನರಿಗೆ ಒಳ್ಳೆಯದನ್ನು ಕೊಟ್ಟಿದ್ದೀವಿ ಅನ್ನೋ ಒಂದು ಮನಸ್ಸಿಗೆ ನೆಮ್ಮದಿ ಸಹ ನಮಗೆ ಸಿಗತ್ತೆ. ಹಾಗಾಗಿ ರೈತರಲ್ಲಿ ವಿನಂತಿ, ಇದನ್ನು ಅತಿ ಹೆಚ್ಚಾಗಿ ಬೆಳೆದು ನಮಗೆ ಸಪೋರ್ಟ್ ಮಾಡಿ, ಮತ್ತು ಜನರಿಗೆ, ಬೆಳೆಯೋ ಮಕ್ಕಳಿಗೆ, ಮುಂಬರುವ ಪೀಳಿಗೆಗೆ ಈ ಥರ ಒಂದು ಅಕ್ಕಿನ ಅನ್ನನ ಉಳಿಸೋಣ, ಬೆಳೆಸೋಣ. ಮತ್ತು ಯಾಕಂದರೆ ಇದನ್ನು ತಿನ್ಲಿಕ್ಕೆ ಶುರು ಮಾಡಿದ್ರೆ ಆರೋಗ್ಯದಲ್ಲೂ ತುಂಬ ಡಿಫ್ರೆನ್ಸ್ ಬರ್ತದೆ. ಇದನ್ನೆಲ್ಲ ನೆನೆಸಿ ನೀವು ಯಾವಾಗ ಅನ್ನ ಮಾಡಿ ತಿಂತೀರಲ್ಲ, ಪಿತ್ತ ಎಲ್ಲ ಕಡಿಮೆ ಆಗ್ತದೆ. ಇಲ್ಲಾಂದರೆ ಹೈಬ್ರಿಡ್ ಧಾನ್ಯಗಳಿಂದ ಪಿತ್ತ
ನಮಗೆ ಸರ್ಕಾರ ಸಪೋರ್ಟ್
ಹೌದು
ಪ್ರಕೃತಿನೇ ಜಾಸ್ತಿ.
ಮಾಡಿದರೆ ಒಂದು 700 ವೆರೈಟಿಗಳನ್ನ ನಾವು ಇದು ಮಾಡಿದ್ದೇವೆ, ಫೈಂಡ್ ಔಟ್ ಮಾಡಿದ್ದೇವೆ ತಳಿಗಳನ್ನು.
ಹೌದು.
ಆ ತಳಿಗಳನ್ನು ನಾವು ನೆಕ್ಸ್ಟ್ ಬೆಳೆಸ್ಬೋದು.
ಬಟ್ ಏನಂದ್ರೆ ಸರ್ಕಾರದ ಸಹಾಯ ಇಲ್ಲದೆ ಆಗಲ್ಲ ಅದು.
ಆದಷ್ಟು ನಮ್ಮ ವಿಡಿಯೋಸ್ನ ನೋಡಿದವರೆಲ್ಲ ಮುಂದೆ ಬರ್ತಾ ಇದ್ದಾರೆ. ಈಗ ನಾಗಸಂಪಿಗೆ ಕೊಟ್ಟರಲ್ಲ, ಅವ್ರ ಹತ್ರ ಎಷ್ಟೊಂದು ನೂರಾರು ವೆರೈಟಿ ಅಕ್ಕಿಗಳನ್ನ ಅವರು ಭತ್ತಗಳನ್ನ ಇಟ್ಟಿದ್ದಾರೆ, ಸ್ಯಾಂಪಲ್ಸ್ನ ಇಟ್ಟಿದ್ದಾರೆ. ಬಟ್ ಈ ಥರ ಬೇರೆ ತುಂಬ ಜನ ಇದ್ದಾರೆ. ಯಾರ್ಯಾರು ನಿಮಗೆ ಪರಿಚಯ ಇದ್ದಾರೋ ಅವ್ರಿಗೆಲ್ಲರಿಗೂ ಈ ವಿಡಿಯೋನ ಫಾರ್ವರ್ಡ್ ಮಾಡಿ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಹೇಳಿ, ನಮ್ಮ ನಂಬರ್ನ ಶೇರ್ ಮಾಡಿ. ಬೆಳೆಯೋರು ಮತ್ತು ಬೆಳೆದಿರೋರು, ಈ ಥರ ಬೇರೆ ಬೇರೆ ವೆರೈಟಿ ಅಕ್ಕಿಗಳನ್ನ ಇಟ್ಕೊಂಡಿರೋರು ನಮ್ಮನ್ನು ಸಂಪರ್ಕಿಸಿ, ನಮ್ಮ ಮೂಲಕ ಬೇರೆ ಜನರಿಗೆಲ್ಲ ಇದನ್ನು ಕೊಡೋಣ. ದೇವರ ಆಶೀರ್ವಾದ ನಮ್ಮ ಮೇಲೆ ಇರ್ತದೆ. ಹಾಗಾಗಿ ಆದಷ್ಟು ಬೇಗ ನೀವು ಹೋಗಿ ಆ್ಯಂಡ್ರಾಯ್ಡಲ್ಲಿ Ayushya Mandalam ಅಂತ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಿಂದ ನಿಮ್ಗೆ ಏನು ಬೇಕೋ ಅದನ್ನು ಆರ್ಡರ್ ಮಾಡ್ಕೊಳ್ಳಿ. ಭತ್ತಗಳನ್ನ ಆರ್ಡ್ರ್ ಮಾಡಿ ನೀವು ಬೆಳೆಸಿ. Thank you.